ಧಾರವಾಡದಲ್ಲಿರುವ ಪೋಸ್ಟ್ ಆಫೀಸ್ಗೆ ವಿಸಿಟ್ ಮಾಡಿದ್ದೆ ಇವತ್ತು. ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಬಿಲೋ ಡಿಗ್ರಿ ಗ್ರೂಪ್ ಸಿದು ಎಕ್ಸಾಮ್ಸ್ ಎಚ್ ಕೆ ಎಕ್ಸಾಮ್ ನಡೆದಿತ್ತು. ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಕೆ ಪಿ ಎಸ್ ಸಿಯಿಂದ ಕೀ ಆನ್ಸರ್ ಬಿಟ್ಟಿದ್ದಾರೆ. ಆ ಕೀ ಆನ್ಸರಲ್ಲಿ ಒಬ್ಬೊಬ್ಬ ಸ್ಟೂಡೆಂಟ್ಸು ಮಿನಿಮಮ್ ಹತ್ತತ್ತು ಕ್ವಶನ್ಸು ರಿವೈಸ್ಡ್ ಕೀ ಆನ್ಸರ್ ಹಾಕ್ ಕೀ ರಿವೈಸ್ಡ್ ಅಬ್ಜೆಕ್ಷನ್ ಹಾಕ್ತಿದ್ದಾರೆ. ಅಂದರೆ ಕೆ ಪಿ ಎಸ್ ಸಿಯಿಂದ ನಡೆಸೋಂಥ ಎಕ್ಸಾಮ್ಸಲ್ಲಿ ನೂರು ಕ್ವಶನ್ಸ್ ಕರೆಕ್ಟಾಗಿ ತೆಗಿಲಿಲ್ಲ ಅಂತಂದರೆ ಇವರು ಎಕ್ಸಾಮ್ಸ್ ಯಾಕೆ ನಡೆಸಬೇಕು? ನೂರು ಕ್ವಶನ್ಸು, ಅದರಲ್ಲಿ ಹತ್ತತ್ತು ಕ್ವಶನ್ಸ್, ಹದಿನೈದು ಹದಿನೈದು ಕ್ವಶನ್ಸು ಅಬ್ಜೆಕ್ಷನ್ಸು. ಒಂದೊಂದು ಅಬ್ಜೆಕ್ಷನ್ಸ್ಗೆ ಐವತ್ತು ರೂಪಾಯಿ ಕಾಸ್ಟು. ಒಬ್ಬ ಸ್ಟೂಡೆಂಟ್ಸು ಐವತ್ತು ರೂಪಾಯಿ. ಈ ನೋಡಿ, ಒಬ್ಬ ಸ್ಟೂಡೆಂಟ್ಸಿಂದ ಹತ್ತು ಹತ್ತರಿಂದ ಹದಿನೈದು ಕ್ವಶನ್ಸ್ ಇಲ್ಲೇ ಇದೆ. ಪೋಸ್ಟ್ ಆಫೀಸಿಗೆ ಬಂದು ನಾನು ವಿಸಿಟ್ ಮಾಡ್ತಾ ನೋಡ್ತಾ ಇರೋದು. ಈ ರೀತಿ ವಿದ್ಯಾರ್ಥಿಗಳ ಹತ್ರ ಮೊದಲೇ ಅಪ್ಲಿಕೇಶನ್ಗೆ ಎಕ್ಸಾಮ್ ಬರೆಯೋದಕ್ಕೆ ಐನೂರು ರೂಪಾಯಿ ಕಟ್ಟಬೇಕು. ಮತ್ತೆ ಎಕ್ಸಾಮ್ ಬರ್ದಾದ್ಮೇಲೆ ಕೀ ಆನ್ಸರ್ ಬಿಡ್ತಾರೆ. ಕೀ ಆನ್ಸರ್ ಬಿಟ್ಟಾದ್ಮೇಲೆ ಹತ್ತರಿಂದ ಹದಿನೈದು ಕ್ವಶನ್ಸು ಅಬ್ಜೆಕ್ಷನ್ ಅಂತ ಹೇಳ್ತಾರೆ. ಒಂದೊಂದು ಕ್ವಶನ್ಸ್ಗೆ ಐವತ್ತು ರೂಪಾಯಿ ಅಬ್ಜೆಕ್ಷನ್ನು. ಎಲ್ಲಿಂದ ಎಲ್ಲಿ ಲೂಟಿ ಮಾಡ್ಬೇಕಾ ಇವರು ವಿದ್ಯಾರ್ಥಿಗಳು? ಕೆ ಪಿ ಎಸ್ ಸಿ ಆಗಿರ್ಬೋದು, ಕೆ ಎಸ್ ಪಿ ಆಗಿರ್ಬೋದು, ಕೆ ಇ ಆಗಿರ್ಬೋದು, ನಿಮಗೆ ನಿಜವಾಗ್ಲೂ ಒಂದು ನೈತಿಕತೆ ಇದ್ದರೆ ನಿಮಗೆ ಒಂದು ಕ್ವಶನ್ಸು ಒಂದು ಎಕ್ಸ್ಪರ್ಟ್ ಕಮಿಟಿಯಿಂದ ನೂರು ಕ್ವಶನ್ಸ್ ತೆಗೆದ್ಬಿಟ್ಟು ಎಕ್ಸಾಮ್ ನಡೆಸೋಕ್ಕಾಗಿಲ್ಲ ಅಂತಂದರೆ ಎಕ್ಸಾಮ್ ಯಾಕ್ರಿ ನಡೆಸ್ತೀರಾ ನೀವು? ಒಂದೊಂದು ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳು ಎಲ್ಲಿಂದ ಏನಿಲ್ಲ ಕಳ್ತನ ಮಾಡಬೇಕಾ? ಅವ್ರು ಒಂದೊಂದು ತಿಂಗಳು ಕಷ್ಟಪಟ್ಟು ಓದೋದು, ಇಲ್ಲಿ ಟೆಸ್ಟ್ ಸೀರೀಸ್ಗೆ ದುಡ್ಡು ಕಟ್ ಪೇ ಮಾಡಬೇಕು, ಅಲ್ಲಿ ರೂಮ್ ರೆಂಟಿಗೆ, ಮೆಸ್ ಬಿಲ್ಲು, ಈ ಒಂದು ಎಲ್ಲದಕ್ಕೂ ದುಡ್ಡು ಎಲ್ಲಿಂದ ತೊಗೊಂಬರಬೇಕು? ಇಷ್ಟೆಲ್ಲ ಇಷ್ಟೆಲ್ಲ ಅಲ್ದಿರ ಮತ್ತೆ ವಿದ್ಯಾರ್ಥಿಗಳ ಅಪ್ಲಿಕೇಶನ್ ಫೀಸ್ ಕಟ್ಟಬೇಕು ಐನೂರು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ. ಅದಾದ್ಮೇಲೆ ಅಬ್ಜೆಕ್ಷನ್ಗೆ ಅಂತ ಐವತ್ತು ರೂಪಾಯಿ. ಏನು ವಿದ್ಯಾರ್ಥಿಗಳ ಹತ್ರ ಏನು ಲೂಟಿ ಮಾಡ್ತಾ ಇದ್ದೀರಾ? ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊತೀನಿ, ಈ ಒಂದು ಪರೀಕ್ಷಾ ಏನು ನಡೆಸ್ತಾರೆ ಕೆ ಪಿ ಎಸ್ ಸಿ ಆಗಿರ್ಬೋದು, K S K E ಆಗಿರ್ಬೋದು, ಕೆ ಎಸ್ ಪಿ, ಯಾವುದೇ ಒಂದು ನಿಗಮ ಮಂಡಳಿ ಕೂಡ ಆಗಿರ್ಬೋದು, ಎಕ್ಸಾಮ್ ನಡೆಸ್ಬೇಕಾದ್ರೆ ಸ್ಟ್ರಿಕ್ಟಾಗಿ ನೂರು ಕ್ವಶನ್ಸ್ ತೆಗ್ದ್ಬಿಟ್ಟು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿಲ್ಲ ಅಂತಂದರೆ ಈ ಥರ ಬೋರ್ಡ್ ಯಾವನಿಗೆ ಬೇಕು ಹೇಳಿ? ದಯವಿಟ್ಟು ಇದ್ರ ಮೇಲೆ ಈ ಕೂಡಲೇ ಕ್ರಮ ತಗೊಂಡು ಈ ಒಂದು ಏನು ಅಬ್ಜೆಕ್ಷನ್ ಫೀಸ್ ಇದೆ, ಮುಂದಿನ ದಿನಗಳಲ್ಲಿ ಮ್ಯಾಕ್ಸಿಮಮ್ ಒಂದು ಐದು ಕ್ವಶನ್ ಅಬ್ಜೆಕ್ಷನ್ ಆಗ ಆಗೋ ಥರ ಇರಬೇಕು. ಅದ್ರ ಫೀಸ್ ಎಷ್ಟಿರ್ಬೇಕಂದ್ರೆ ಒಂದು ಫೈವ್ ರುಪೀಸ್ ಇರಬೇಕು. ಅಬ್ಜೆಕ್ಷನ್ ಫೀಸ್ ಅಂತ ಹೇಳಿ ಫೈವ್ ರುಪೀಸ್ ಮ್ಯಾಕ್ಸಿಮಮ್ ಇರಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಯು ಪಿ ಎಸ್ ಸಿ ಮಾದರಿ ಥರ ಈ ಒಂದು ಫೀಸ್, ಅಪ್ಲಿಕೇಶನ್ ಫೀಸ್ ಏನಿದೆ ಅದನ್ನು ಹಂಡ್ರೆಡ್ ರುಪೀಸ್ಗಿಂತ ಜಾಸ್ತಿ ಏನಾದರೂ ಇಟ್ಟ ಅಂತಂದರೆ ಮುಂದಿನ ದಿನಗಳಲ್ಲಿ ನಾವು ಪರಿ ಪ್ರತಿಯೊಂದು ಎಕ್ಸಾಮ್ಸು ಬೈಕಾಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ನೋಟಿಫಿಕೇಶನ್ಸ್ ಮಾಡೋದೇ ಒಂದು ಆರು ತಿಂಗಳು, ವರ್ಷ, ಐದು ವರ್ಷಕ್ಕೆ ಒಂದು ನೋಟಿಫಿಕೇಶನ್ ಮಾಡ್ತೀರಾ. ಆ ನೋಟಿಫಿಕೇಶನ್ಸಲ್ಲಿ ಏಳ್ನೂರ ಐವತ್ತು ರೂಪಾಯಿ ಫೀಸು, ಮತ್ತು ಐನೂರು ರೂಪಾಯಿ ಫೀಸು, ಮತ್ತು ಅಬ್ಜೆಕ್ಷನ್ಗೆ ಐವತ್ತು ರೂಪಾಯಿ ಎಲ್ಲಿಂದ ತೊಗೊಂಬಂದು ಕಟ್ಟೋಕ್ಕಾಗುತ್ತೆ ಸ್ವಾಮಿ? ಇದು ಬಡವರು ಬರಿತಾ ಇರೋಂಥ ಎಕ್ಸಾಮ್ಸು, ಯಾರು ಶ್ರೀಮಂತರು ಬರೆಯೋಂಥ ಎಕ್ಸಾಮ್ಸ್ ಅಲ್ಲ ಇದು. ಇದನ್ನ ಈ ಕೂಡಲೇ ಕ್ರಮ ತಗೊಂಡಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಹೋರಾಟ ಇರುತ್ತೆ ಅಂತೇಳಿ ನಾವು ಮಾಡಿ ತೋರಿಸ್ತೀವಿ. Thank you.